ಬದಲಾದ ಭಾಸ್ಕರ್ ಪ್ರಸಾದ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಒಳ ಮೀಸಲಾತಿಯಲ್ಲಿ ವಿಚಾರ ಅನುಗುಣವಾಗಿ ನಾನೊಬ್ಬನೇ ಹೋರಾಟಗಾರ, ನಾನು ಹೇಳಿದ್ದೇ ಆಗಬೇಕು, ನಾನು ಹೇಳ್ಕೊಂಡಂಗೆ ಸರ್ಕಾರ ನಡಿಬೇಕು ಅಂದು ಕೂಗಾಡಿ ತಲೆಗಳಿಗೆ ಚುಚ್ಚಿಕೊಳ್ಳುವಂತಹ ಮತ್ತು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎನ್ನುವಂತಹ ಮತ್ತು ಕೆಲವರನ್ನ ಬೂಟ್ ನೆಕ್ಕವರು, ಮಹಾದೇವಪ್ಪನ್ ಚೇಲಗಳು ಹಾಗೂ ಏನೇನೋ ಬೈದಂತಹ ಭಾಸ್ಕರ್ ಪ್ರಸಾದ್ ಇವತ್ತು ಒಂಚೂರು ಬದಲಾವಣೆಯಾಗಿದ್ದಾರೆ ಅಂತಕ್ಕಂಥ ಮಾತನ್ನ ನಿಮ್ಮ ಮುಂದೆ ನಾವಿಲ್ಲಿ ಹೇಳಬೇಕಾಗಿದೆ. ಯಾಕಂದ್ರೆ ಎಲ್ಲೇ ಅವರು ಮಾತಾಡಿದ್ರೆ ಸಾಕು, ಬೂಟ್ ನೆಕ್ಕರು, ಮಾದೇವಪ್ಪನ ಚೇಲಗಳು, ಇವನ್ ಚೇಲಗಳು, ಅವನ್ ಚೇಲಗಳು, ಸಿದ್ದರಾಮಯ್ಯ ಹಂಗೆ ಅವನ್ ಹಿಂಗೆ ಅಂತೇಳಿ ಮಾತಾಡಿದಂತ ಭಾಸ್ಕರ್ ಪ್ರಸಾದ್ ಇವತ್ತು ಮತ್ತೆ ತನ್ನ ಚಾಳಿ ಮುಂದುವರ್ಸ್ಕೊಂಡು ಬಂದಿದ್ದಾನೆ. ಏನಪ್ಪ ಮುಂದುವರ್ಸ್ಕೊಂಡು ಬಂದಿದ್ದಾನ ಅಂತಂದ್ರೆ, ಇವರೆಲ್ಲ ಬ್ರೋಕರ್ಗಳಂತೆ. ಅಲೆಮಾರಿ ಜನಾಂಗದ ವಿಶೇಷ ಸಭೆಯನ್ನ ಸಿಎಂ ಅವರು ಕರೆದಿದ್ದಾರೆ. ನಾಳೆ ಮೂವತ್ತೊಂದನೇ ತಾರೀಕಿಗೆ ಸಿಎಂ ಅವರ ಒಂದು ಕಚೇರಿಯಲ್ಲಿ ಒಂದಿಷ್ಟು ಅಲೆಮಾರಿ ಜನಾಂಗಕ್ಕೆ ಸಂಬಂಧಪಟ್ಟಿರೋ ಹಾಗೆ ಅನೇಕ ಜನ ಈ ವಿಚಾರಕ್ಕೆ ಅನುಗುಣ ಸಂಬಂಧಪಟ್ಟಂತೆ ತುಳಿತಕ್ಕೆ ಒಳಗಾದ ಸಮಾಜಗಳನ್ನು ಒಳಗೊಂಡಂತೆ ಒಂದು ಸಭೆಯನ್ನ ಕರೆದಿದ್ದಾರೆ. ಏನೋ ಒಂದಿಷ್ಟು ಅದಕ್ಕೆ ಸೌಲಭ್ಯ ಕೊಡಬೇಕೆಂಬ ನಿಟ್ಟಿನಲ್ಲಿಯೋ ಅಥವಾ ಮೀಸಲಾತಿ ಒನ್ ಪರ್ಸೆಂಟ್ ಕೊಡ್ಬೇಕೆಂಬ ನಿಟ್ಟಿನಲ್ಲೂ ಗೊತ್ತಿಲ್ಲ. ಆದರೆ ಆ ವಿಚಾರವಾಗಿ ಸಿಎಂ ಅವರು ಕರೆದಿದ್ದಾರೆ. ಅದನ್ನ ದಿಢೀರನಾಗಿ ಭಾಸ್ಕರ್ ಪ್ರಸಾದ್ಗೆ ಮಾಹಿತಿ ಗೊತ್ತಾಗಿದೆ. ಗೊತ್ತಾದ ತಕ್ಷಣ ಫೇಸ್ಬುಕ್ ಅಲ್ಲಿ ಬಂದು ಭಾಸ್ಕರ್ ಪ್ರಸಾದ್ ಹೇಳ್ತಾರೆ, ಇನ್ಕ್ಲೂಡಿಂಗ್ ನಾನು ಸಹ, ನಾನು ಒಂಥರ ಬ್ರೋಕರ್ ಅಂದ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ. ಹೊಲೆ ಮತ್ತು ಮಾದಿಗರ ಸಂಬಂಧಪಟ್ಟಂತ ರಾಜಕೀಯ ನಾಯಕರನ್ನ, ಈ ಬ್ರೋಕರ್ಗಳನ್ನ ಯಾರಿಗೂ ಕರೆಯಬೇಡಿ, ಅಲೆಮಾರಿ ಜನಾಂಗದವ್ರು ಮಾತ್ರ ಹೋಗಿ, ಇನ್ಕ್ಲೂಡಿಂಗ್ ನನಗೂ ಸೇರಿಸ್ಕೊಂಡು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆದರೆ ಒಂಚೂರು ಬದಲಾವಣೆ ಆಗಿದ್ದಾರೆ ಭಾಸ್ಕರ್ ಪ್ರಸಾದ್ ಅವರು. ಇಲ್ಲಂದ್ರೆ ರೋಷ, ವೇಷ ಮತ್ತು ಅವರ ಆತ್ಮಸ್ಥೈರ್ಯ ಎಲ್ಲ ಕಳ್ಕೊಂಡು ಒಂದಿಷ್ಟು ತಲೆ ಕಚ್ಕೊಳ್ಬೇಕೋ ತಲೆ ಒಡ್ಕೊಳ್ಬೇಕೋ ಗೊತ್ತಿಲ್ಲ, ತನ್ ತಾನೇ ಚಪ್ಪಲಿ ಹಚ್ಚಿ ಹೊಡ್ಕೊಂಡು ತನ್ನ ಮೈ ಮೇಲೆ ತಾನೇ ಹೇಲ್ ಹಾಕೊಂಡು ಹೋರಾಟ ಮಾಡ್ತಾ ಬಂದಂತ ಏಕೈಕ ನಾಯಕ ಅಂದ್ರೆ ಭಾಸ್ಕರ್ ಪ್ರಸಾದ್. ಈಗ ಅವ್ರು ಲೈವ್ ಅಲ್ಲಿ ಬಂದಿದ್ದಾರೆ. ಏನೇನೆಲ್ಲ ಹೇಳ್ತಾರೆ ಅನ್ನೋದನ್ನ ನಾವು ಇಲ್ಲಿ ಕೇಳಬೇಕಾಗಿದೆ NARANJA EXPRESS ಸುದ್ದಿ ವಾಹಿನಿಯಲ್ಲಿ. ಬಂಧುಗಳೇ, ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ದಯವಿಟ್ಟು ಮತ್ತು ಯಾರೆಲ್ಲ ಬ್ರೋಕರ್ಗಳಿದ್ದೀರೋ ಒಂದಿಷ್ಟು ವಿಚಾರ ಮಾಡ್ಕೊಳ್ಳಿ. ಈ ಅಪ್ಪ ಹೇಳ್ತಕ್ಕಂಥ ಮಾತನ್ನ ನೀವೊಂದಿಷ್ಟು ಆಲೋಚನೆ ಮಾಡಿ. ಇಲ್ಲಿ ನಾನು ಯಾವುದು ಕೂಡ ಬೇರೆ ತರ ಹೇಳ್ತಾ ಇಲ್ಲ. ಭಾಸ್ಕರ್ ಪ್ರಸಾದ್ ಹೇಳಿದಂತ ಮಾತನ್ನೇ ನಿಮ್ಮಲ್ಲಿ ಮತ್ತೆ ಪತ್ತೆ ನಮ್ಮ ನೇರವಾಗಿ NARANJA EXPRESS ಸುದ್ದಿ ವಾಹಿನಿಯಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಭಾಸ್ಕರ್ ಪ್ರಸಾದ್ ಅವ್ರು ಹೇಳ್ಕೊಂಡಿರೋ ಹಾಗೆ ಅವರು ಕೂಡ ಒಬ್ಬ ಬ್ರೋಕರ್ ಅಂತೆ.
ಇನ್ಕ್ಲೂಡಿಂಗ್ ನಾನು ಅಂತ ಹೇಳ್ಕೊಂಡಿದ್ದಾರೆ. ಪಾಪ ಅವ್ರು ಹೇಳ್ಕೊಂಡಿದ್ ನಿಜ, ಸತ್ಯನೇ, ಅವ್ರು ಒಪ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಒಂದಿಷ್ಟು ಏನೋ ಬದಲಾವಣೆ ಆಗಿದ್ದಾರೆ. ಆದರೆ ನಮ್ಮ ಭಾಸ್ಕರ್ ಪ್ರಸಾದ್ ಬಗ್ಗೆ ಅಂಬಣ್ಣವ್ರು ಮಾಡಿರ್ತಕ್ಕಂಥ ಏನ್ ಆರೋಪ ಇತ್ತಲ್ಲ, ಪ್ರತ್ಯಾರೋಪ ಮಾಡಿದ್ರಲ್ಲ, ಅದನ್ನ ಯಥಾವತ್ತಾಗಿ ಮುಂದಿನ ಸಂಚಿಕೆಯಲ್ಲಿ ಪ್ರಕಟವಾಗುತ್ತೆ. ಭಾಗ ಮೂರು ಮತ್ತು ನಾಲ್ಕನ್ನ ಮಾಡಿ ಅದನ್ನೇ ಕ್ಲೋಸ್ ಮಾಡಬೇಕಾಗಿದೆ. ಅದನ್ನು ಬ್ಯಾಲೆನ್ಸ್ ಆಗಿ ಉಳಿಸ್ಕೊಂಡಿದೀವಿ. ಈಗಾಗಲೇ ದಿಢೀರ್ನೆ ಒಂದು ಲೈವ್ಗೆ ಬಂದಿರತಕ್ಕಂಥ ಭಾಸ್ಕರ್ ಪ್ರಸಾದ್ ಹೇಳಿರುವಂತಹ ಮಾತು, ನಾಳೆ ಸಚಿವ ಸಂಪುಟ ಸಹೋದ್ಯೋಗಿಗಳೊಂದಿಗೆ ಅಲೆಮಾರಿ ಜನಾಂಗದ ಕುರಿತು ಒಂದಿಷ್ಟು ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನು ಹೇಳಿದ್ದಾರೆ ಅನ್ನೋದು ನಿಮಗೆ ನಾವು ತೋರಿಸ್ತೀವಿ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ಹೋಗ್ಬೇಡಿ, ನನ್ನನ್ನು ಕರ್ಕೊಂಡು ಹೋಗ್ಬೇಡಿ. ನಾವು ಸರಿ ಇಲ್ಲ. ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರ ಏನಿದ್ದಿರಲ್ಲ ನಾವು ನಾವು ಸರಿ ಇಲ್ಲ. ಮೊದಲನೇದಾಗಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಸರ್ಕಾರ ಸರಿಯಾದಂತ ತೀರ್ಮಾನ ಕೊಟ್ಟಿಲ್ಲ ಅಂತ ಗೊತ್ತಿದ್ದಾಗ್ಲೂ ಸಹ ಮುಖ್ಯಮಂತ್ರಿಗಳಿಗೆ ಜೈಕಾರ ಹಾಕದಂತಹ ಅಯೋಗ್ಯರು ನಾವು. ನಮಗೆ ಸರ್ಕಾರ ನ್ಯಾಯ ಕೊಟ್ಟಿಲ್ಲ, ಸರಿಯಾದ ಪರ್ಸೆಂಟೇಜ್ ಕೊಟ್ಟಿಲ್ಲ, ಏಕೆಡಿ ಸಮಸ್ಯೆ ಬಗೆಹರಿದಿಲ್ಲ, ಬಡ್ತಿನಲ್ಲಿ ಮೀಸಲಾತಿ ಕೊಟ್ಟಿಲ್ಲ, ಬ್ಯಾಕ್ಲಾಗ್ ಕೊಟ್ಟಿಲ್ಲ ಅಂತ ಗೊತ್ತಿದ್ದೂ ಕೂಡ ಊರ್ ಊರಲ್ಲಿ ವಿಜಯೋತ್ಸವದ ಮೆರವಣಿಗೆಯನ್ನ ಮಾಡಿದಂತಹ ಅವಿವೇಕಿಗಳು ನಾವು. ಒಳ ಮೀಸಲಾತಿ ವಿಚಾರದಲ್ಲಿ ನಮಗೆ ಸರಿಯಾದ ನ್ಯಾಯ ಕೊಟ್ಟಿಲ್ಲ ಅಂದ್ರೂ ಕೂಡ ಪಕ್ಷವನ್ನ ಬಿಟ್ಕೊಡ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಜೈಕಾರ ಹಾಕೊಂಡು, ಹಾಲಭಿಷೇಕ ಮಾಡ್ಕೊಂಡು, ಸ್ವೀಟ್ ಹಂಚ್ಕೊಂಡು, ಪಟಾಕಿ ಹೊಡೆದು, ತಮಟೆ ಹೊಡ್ಕೊಂಡು ಮೆರವಣಿಗೆ ಮಾಡಿದಂತ ಈಡಿಯಟ್ಗಳು ನಾವು. ಆಯ್ತಲ್ಲ? ಇದು ನಾನು ಯಾರಿಗೋ ಬೆಟ್ಟು ಮಾಡಿ ತೋರ್ಸೋದಲ್ಲ. ಮಾದಿಗ ಸಮುದಾಯದ ಅವಿವೇಕಿಗಳು ಅಂತಂದ್ರೆ ನಾನು ಮಾದಿಗನಾಗ್ಬಿಟ್ರೆ ಆ ಅವಿವೇಕ ಅಂತ ಅನ್ಸ್ಕೊಳ್ಳೋದು ನನಗೂ ಬರ್ತದೆ, ನಾನು ಕೂಡ ಆ ಅವಿವೇಕದಲ್ಲಿ ಪಾಲ್ದಾರನಾಗ್ಬಿಡ್ತೀನಿ. ತಪ್ಪು ತಿಳ್ಕೊಬೇಡಿ. ಕುಲಕ್ ನನ್ನ ಆಟು ಅಂತ ಬೈತಾರೆ ನಮ್ ಕಡೆ. ಕುಲಕ್ ನನ್ನ ಆಟು ಅಂತಂದ್ರೆ ಇಡೀ ಯಾವನೋ ಒಬ್ಬನಿಗೆ ಬೈದಿದ್ದದ್ದು. ಕುಲಕ್ ನನ್ನ ಆಟು ಅಂದ್ರೆ ಎಲ್ರಿಗೂ ಆಗೋಯ್ತದು. ಎಷ್ಟು ಕೆಟ್ಟದನ್ಸುತ್ತಲ್ವಾ ಅದು. ಹಾಗಾಗಿ ನಾನು ನಿಮ್ಗೆ ಹೇಳು ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ, ನಾಳೆ ನಡೆಯುವಂತಹ ಸರ್ಕಾರದ ಜೊತೆಗಿನ ಮಾತುಕತೆಯಲ್ಲಿ ಎಲ್ಲಾ ತೀರ್ಮಾನಗಳು ನಿಮ್ಮದು ಮಾತ್ರ ಆಗಿರ್ಬೇಕು, ಅಲೆಮಾರಿ ಸಮುದಾಯಗಳು ಮಾತ್ರ ಆಗಿರ್ಬೇಕು. ಅಲೆಮಾರಿ ಸಮುದಾಯದಲ್ಲಿ ಏನು ವಿದ್ಯಾವಂತರಿಲ್ವಾ, ಹೋರಾಟಗಾರರಿಲ್ವಾ, ತಿಳುವಳಿಕೆವಂತರಿಲ್ವಾ? ಅಲೆಮಾರಿ ಸಮುದಾಯದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕೆಲವರು ಪ್ರೊಫೆಸರ್ಗಳಿದ್ದಾರೆ, ಪಕ್ಷದಲ್ಲಿ ರಾಜಕಾರಣ ಮಾಡುವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಆಯೋಗಗಳ ಅಧ್ಯಕ್ಷ ಆಗಿರೋರಿದ್ದಾರೆ. ನಿಮಗೆ ನಾಯಕತ್ವ ಕೊಡೋದಕ್ಕೆ ಏನು ಈ ಮಾದಿಗ ಸಮುದಾಯ, ವಲಯ ಸಮುದಾಯದ ನಾಯಕರೇ ಬೇಕಾಗಿಲ್ಲ. ನಾನು ನಿಮಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನಿಮ್ಮನ್ನ ಯಾಮಾರಿಸ್ಬಿಡ್ತಾರೆ. ಅಲ್ಲಿ ಬಹುಶಃ ಏನೇನ್ ಆಗಬಹುದು ಅನ್ನೋ ನಾನು ಊಹೆ ಮಾಡಬಲ್ಲೆ, ಆದ್ರೆ ನಾನು ಹೇಳಲ್ಲ. ಯಾಕೆ ಅಂತಂದ್ರೆ ನಾನು ನಾಳೆ ಅಲ್ಲಿ ಹಿಂಗಾಗುತ್ತೆ, ನೀವ್ ಹಿಂಗ್ ಮಾಡಿ, ನೀವ್ ಇದನ್ನ ಮಾಡಬೇಡಿ, ನೀವು ಇದನ್ನ ಒಪ್ಕೊಳ್ಳಿ, ನೀವು ಇದನ್ನ ಒಪ್ಕೋಬೇಡಿ ಅಂತ ಹೇಳುವಂತಹ ದೊಡ್ಡತನ ನನಗೆ ಬೇಡ. ನನಗೆ ಆ ರೀತಿಯಾದಂಥದ್ದು ಏನೂ ಬೇಕಾಗಿಲ್ಲ ನನಗೆ.
ನೀವು ಅಲೆಮಾರಿಗಳೇನಿದ್ದೀರಿ, ನಿಮ್ಮ ಹೋರಾಟದ ತೀರ್ಮಾನವನ್ನ ನೀವೇ ಮಾಡಿ, ನಿಮ್ಮ ನಾಯಕತ್ವವನ್ನ ನೀವೇ ತಗೊಳ್ಳಿ. ಮತ್ತೆ ನಾನು ಮಾದಿಗ ಮತ್ತು ವಲಯ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟಗಾರರಿಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆ ಆದಿವಾಸಿಗಳು ಅಲೆಮಾರಿಗಳು ನ್ಯಾಯ ಏನಿದೆ ಅವ್ರ ನ್ಯಾಯದ ತೀರ್ಮಾನಕ್ಕೆ ಅವರ ಮೀಟಿಂಗ್ಗೆ ಸರ್ಕಾರ ಜೊತೆ ಮಾತುಕತೆಗೆ ಅವ್ರು ಹೋಗ್ತಾರೆ. ನೀವು ಹೋಗ್ಬೇಡ್ರಪ್ಪ, ನೀವು ಹೋಗ್ಬೇಡ್ರಪ್ಪ. ನೀವ್ ಅಲ್ಲೋಗಿ ಅವರನ್ನ ಮಾತಾಡಕ್ ಬಿಡದೆ ಸರ್ಕಾರನ ಓಲೈಸೋದಕ್ಕೆ, ನಿಮ್ಮ ಪ್ಯಾಕೇಜ್ಗಳಿಗೆ, ನಿಮ್ದೇನೇನೋ ವೈಯಕ್ತಿಕ ತೆವಲುಗಳಿಗೆ ಅಲೆಮಾರಿಗಳನ್ನ ಬಲಿ ಕೊಡೋ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಮತ್ತೆ ಅಲೆಮಾರಿಗಳಿಗೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನಾಳೆ ಫ್ರೀಡಂ ಪಾರ್ಕಿಗೆ ಬನ್ನಿ, ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇವತ್ತು ಬೆಳಗ್ಗೆಯಿಂದ ಶುರುವಾಗಿರೋದು. ಇದು ರೋಗ. ಸರ್ಕಾರ ಮಾತುಕತೆ ಕರೆದಿರೋದು ನಿನ್ನೆ. ಸರ್ಕಾರ ಅಲೆಮಾರಿಗಳೇ ಬನ್ನಿ ಮಾತುಕತೆಗೆ ಅಂತ ಕರೆದಿರೋದು ನಿನ್ನೆ. ಇವತ್ತು ಪೋಸ್ಟರ್ಗಳು ಹರಿದಾಡ್ತಾ ಇದ್ದಾವೆ, ಫ್ರೀಡಂ ಪಾರ್ಕಿಗೆ ಬನ್ನಿ ಅಲೆಮಾರಿಗಳೇ ಹೋರಾಟ ಮಾಡೋಣ, ನ್ಯಾಯವನ್ನು ಪಡೆಯೋರ್ಗು ಮನೆಗೆ ಹೋಗೋದು ಬೇಡ. ಅಲ್ಲಿ ಮಾತುಕತೆ ಕರೆದಿದ್ದಾರೆ, ಹೋಗಿ ಅಟೆಂಡ್ ಮಾಡಿ. ಅಲೆಮಾರಿಗಳು ಮಾತ್ರ ಹೋಗಿ, ನಿಮ್ಮ ನಾಯಕತ್ವವನ್ನ ನೀವೇ ವಹಿಸಿ. ನಿಮಗೆ ಯಾವ ದೊಡೆ ನಾಯಕನೂ ಬೇಕಾಗಿಲ್ಲ ನಿಮಗೆ. ನೀವೇ ಜ್ಞಾನವಂತರಿದ್ದೀರಿ, ನಿಮ್ಗೆ ಅನುಕೂಲ ಅವಕಾಶ ಸಿಗ್ತಾ ಇಲ್ಲ, ನಿಮ್ಗೆ ಮೋಸ ಆಗ್ತಾ ಇದೆ ಅಷ್ಟೇ. ಯಾವ ದೊಣೆ ನಾಯಕನು ನಿಮ್ ನಾಯಕತ್ವ ವಹಿಸೋದು ಬೇಡ. ನಿಮ್ಮ ಸಮುದಾಯಗಳ ನಾಯಕತ್ವ ನಿಮ್ಮ ಕೈಯಲ್ಲೇ ಇರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ನಿಮ್ಮನ್ನ ಉದ್ಧರಿಸಲು ಯಾವ ಮಹಾತ್ಮನು ಇಲ್ಲಿ ಹುಟ್ಟು ಬರೋದಿಲ್ಲ, ನಿಮ್ಮ ನಿಮ್ಮ ವಿವೇಚ ವಿಮೋಚನೆಗೆ ನೀವು ನೀವೇ ಹೋರಾಟ ಮಾಡಬೇಕು ಅಂತ. ಹಾಗೆ ಅಲೆಮಾರಿಗಳೇ, ನಿಮ್ಮ ವಿಮೋಚನೆಗೆ ನೀವು ಮಾತ್ರ ಹೋರಾಟ ಮಾಡಬೇಕು. ನೀವೇನಾದ್ರೂ ಈ ಮಾದಿಗ ವಲಯ ಸಂಬಂಧಿತ ಜಾತಿಯ ನಾಯಕರುಗಳನ್ನ ನಂಬ್ಕೊಂಡು ಹೋದ್ರೆ ಸ್ವಾರ್ಥಿಗಳಿದ್ದೀರಿ ನಾವು, ಸ್ವಾರ್ಥಿ, ಪರಮ ಸ್ವಾರ್ಥಿಗಳು ನಾವು. ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತ ಗೊತ್ತಾಗದೇ ಇಲ್ಲೇನೆ ನಾವು ಮೆರವಣಿಗೆ ಹೊಂಟರು, ತಮಟೆ ಹೊಡೆದವರು, ಜೈಕಾರ ಹಾಕ್ದವ್ರು, ಆ ಇವರೇ ನಮ್ಮ ಮನೆ ದೇವರು ಅಂತ ಕರೆದವರು. ಇನ್ನು ಅಲೆಮಾರಿಗಳ ನ್ಯಾಯಕ್ಕೋಸ್ಕರ ನಾವು ಪ್ರಾಮಾಣಿಕವಾಗಿರ್ತೀವಿ ಅಂತ ನಮ್ಮ ನಂಬ್ತೀರೇನ್ರಿ ನೀವು? ನಂಬಬೇಡಿ. ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಎಲ್ಲ ಕುಲಗಳಿಗೋಸ್ಕರ ನೀವು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಾವು ಕೇಳ್ಕೊತಾ ಇರೋದು, ನಾವು ನಾಯಕರಾಗ್ಬೇಕು, ನಾವು ನಿಮಗೆ ನ್ಯಾಯ ಕೊಡ್ತೀವಿ ಅನ್ನೋ ಹೆಗ್ಗಳಿಕೆ ದಯವಿಟ್ಟು ಯಾರಿಗೂ ಕೊಡೋ ಅಗತ್ಯ ಇಲ್ಲ. ನೆನೆಸ್ಕೊಳ್ಳಿ, ದೆಹಲಿಗೆ ನಿಮ್ಮ ನ್ಯಾಯಕ್ಕಾಗಿ ಕೇಳ್ಕೊಂಡೋದಾಗ ನಿಮ್ಮ ಮೇಲೆ ಏನೆಲ್ಲ ಆಗಿದೆ, ನೀವೇನೆಲ್ಲ ಏನೆಲ್ಲ ಅನುಭವಿಸಿದ್ರಿ, ಅಲ್ಲಿ ನಿಮಗೆ ನ್ಯಾಯ ಸಿಕ್ತಾ, ಅಲ್ಲೆಲ್ಲ ಏನೆಲ್ಲ ಡಬಲ್ ಗೇಮ್ಗಳಾಯ್ತು, ಎಂತೆಂತ ಕೆಲ್ಸಗಳಾಯ್ತು. ನಾನು ಈ ಬ್ರೋಕರ್ ಅನ್ನೋ ಪದ ಇನ್ನು ಮುಂದೆ ಉಪಯೋಗಿಸಬಾರ್ದು ಅಂತ ಅನ್ಕೊಂಡಿದ್ದೀನಿ, ಫೈನಲ್ ಹೇಳ್ಬಿಡ್ತೀನಿ. ಎಂತೆಂತ ಬ್ರೋಕರ್ಗಳು ನಿಮ್ಗೆ ಏನೇನ್ ಮೋಸ ಮಾಡಿದ್ರು ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾವ ವಲಯ, ಮಾದಿಗ ಮತ್ತೆ ಇನ್ನಿತರೆ ಜಾತಿಗಳು, ಆಮೇಲೆ ಬರೀ ವಲಯ ಮಾದಿಗರಿಗೆ ಹೇಳಿದ್ರೆ ಸಾಲದು, ನಾವು ಅತೀ ಬುದ್ಧಿವಂತರು, ನಾವು ಹುಟ್ಟಿರೋದೇ ಸಮಾಜಕ್ಕೆ ಬುದ್ಧಿ ಹೇಳೋದಕ್ಕೆ, ನಾವು ಬಹಳ ಕಲ್ತೋರು ಅಂತ ಹೇಳ್ಕೊಂಡ್ ತಿರುಗುವಂತಹ ಪ್ರಗತಿಪರ ಬುದ್ಧಿಜೀವಿಗಳಿದಾರಲ್ಲ ಈ ಮೆಂಟಲ್ಗಳು, ನಿಮ್ಮ ಪಾದಕ್ಕೆ ಮುಗಿತೀನಪ್ಪ ಅಲೆಮಾರಿಗಳೇ. ಈ ಪ್ರಗತಿಪರ ಮೆಂಟಲ್ಗಳು ಮಾತ್ರ ಕರ್ಕೊಂಡೋಗ್ಬೇಡಿ, ನಿಮ್ಮನ್ನ ಮಾರ್ಬಿಡ್ತಾರೆ, ನಿಮ್ಮನ್ನ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಾರ್ಬಿಡ್ತಾರೆ ಇವರು ಅಲೆಮಾರಿ ಅಲೆಮಾರಿಗಳನ್ನ.
ದಯವಿಟ್ಟು ಯಾವುದೇ ಪ್ರಗತಿಪರರು ಅಂತ ಹೇಳಿಸ್ಕೊಳ್ಳುವಂತವ್ರನ್ನ ಸರ್ಕಾರ ಜೊತೆ ಅಲೆಮಾರಿಗಳ ಮಾತುಕತೆಗೆ ಕರ್ಕೊಂಡು ಹೋಗ್ಬೇಡಿ. ಇವ್ರನ್ನೇನಾದ್ರೂ ನೀವು ಕರ್ಕೊಂಡೋದ್ರೆ ನೀವು ಎತ್ತರದ ಧ್ವನಿಯಲ್ಲಿ ನಿಮ್ಮ ಹಕ್ಕಿಗೆ ಆಗ್ರಹಿಸುವಾಗ ನಿಮ್ಮನ್ನ ಹೇಗೆ ತಡೀತಾರೆ, ಹೇಗೆ ಬುದ್ಧಿ ಹೇಳ್ತಾರೆ ನೋಡಿ, ಹಿಂಗೆಲ್ಲ ಮಾತಾಡಬಾರ್ದು, ಸರ್ಕಾರಕ್ಕೆ ಇಕ್ಕಟ್ಟು ಸಿಗಿಸಬಾರ್ದು, ಸರ್ಕಾರಕ್ಕೆ ಮುಜುಗರ ಮಾಡಬಾರ್ದು, ಬಿಜೆಪಿ ಬಂದ್ಬಿಡುತ್ತೆ, ಕೋಮುವಾದಿ ಬಂದ್ಬಿಡುತ್ತೆ, ಮೋದಿ ಬಂದ್ಬಿಡ್ತಾರೆ, ಬಂದು ಬಿಡ್ತಾರಂತೆ. ಬಂದಾಗ್ಲೇ ಹನ್ನೆರಡು ವರ್ಷ ಆಯ್ತು. ಅವ್ರ ಹನ್ನೆರಡು ವರ್ಷದಿಂದ ಅಧಿಕಾರಕ್ಕೆ ಬಂದಿದ್ದು ಈ ಇಡಿಯಟ್ಗಳಿಂದಲೇ, ಈ ತಿಳುವಳಿಕೆ ಇಲ್ದಿರುವಂತ ಅಯೋಗ್ಯರಿಂದನೇ ಅವರೆಲ್ಲ ಅಧಿಕಾರಕ್ಕೆ ಬಂದಿರೋದು. ನಮ್ಮ ಹಕ್ಕನ್ನ ನಾವು ಪಡೆಯೋದಕ್ಕೆ ಅವ್ರು ಬಂದ್ಬಿಡ್ತಾರೆ, ಇವ್ರು ಬಂದ್ಬಿಡ್ತಾರೆ. ಭೂತ ಬಂದ್ ಮಕ್ಕಳಿಗೆ ಊಟ ಮಾಡಲಿಲ್ಲ ಅಂದ್ರೆ, ಮಲಗಲಿಲ್ಲ ಅಂದ್ರೆ ದೆವ್ವ ಬಂದ್ಬಿಡ್ತದೆ, ಭೂತ ಬಂದ್ಬಿಡ್ತದೆ, ಮಲಿಕೋ ಮಲಿಕೋ ಅಂತ ಮಲಗಿಸ್ತಾರಲ್ಲ, ಹಂಗೆ ನಿಮ್ಮನ್ನ ಸುಮ್ಮನಿರಿಸ್ಬಿಡ್ತಾರೆ. ದಯವಿಟ್ಟು ಯಾವುದೇ ಪ್ರಗತಿಪರನ, ಮಾದಿಗ ಸಮುದಾಯದ ಮುಖಂಡರುಗಳನ್ನ, ಹೊಲೆ ಸಮುದಾಯದ ಮುಖಂಡರುಗಳನ್ನ, ಅಥವಾ ಇನ್ಯಾವುದೇ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ, ಬೋವಿ ಏನೋ ಬಂಜಾರ ಸಮುದಾಯದ ಮುಖಂಡರುಗಳನ್ನ ಅಲೆಮಾರಿಗಳಿಗೆ ನ್ಯಾಯ ಕೊಡಿಸಿ ಅಂತ ನಿಮ್ಮ ಜೊತೆ ಕರ್ಕೊಂಡು ಹೋಗ್ಬೇಡಿ, ಕರ್ಕೊಂಡು ಹೋಗ್ಬೇಡಿ, ಕರ್ಕೊಂಡು ಹೋಗ್ಬೇಡಿ, ಕರ್ಕೊಂಡು ಹೋಗ್ಬೇಡಿ. ನಿಮಗೆ ಅಲೆಮಾರಿಗಳು ಅಲ್ಲದೆ ಇರುವಂತಹ ಬೇರೆ ಯಾವುದೇ ಜಾತಿಯ ಮುಖಂಡರಿಗೆ, ಪ್ರಗತಿಕರರಿಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ರೆ, ನಾಚಿಕೆ ಇದ್ರೆ, ನಿಮ್ಗೆ ಅಂತಸತ್ವ ಅನ್ನೋದೇನಾದ್ರು ಬದುಕಿದ್ರೆ, ನೀವು ನಿಜವಾಗ್ಲೂ ಕಾಂಗ್ರೆಸ್ಸಿನ ಬೇಡ ಬಿಡಿ, ಆ ವರ್ಡ್ ಬೇಡ, ಅಲ್ಲದೆ ಹೋದ್ರೆ ನೀವು ಹೋಗ್ಬೇಡಿ. ಅಲೆಮಾರಿಗಳು ನಾಳೆ ಅಲ್ಲೋಗಿ ಮಾತುಕತೆ, ಅವ್ರ ಹಕ್ಕನ್ನ ಅವ್ರು ಮಣಿಸಿ, ಅವ್ರು ಒಂದ್ ಪರ್ಸೆಂಟ್ ರಿಸರ್ವೇಶನ್ ಕೊಡ್ಲಿಲ್ಲ ಸರ್ಕಾರ, ಏನೋ ಪ್ಯಾಕೇಜ್ ಕೊಡುತ್ತೆ, ಅಲೆಮಾರಿಗಳು ಒಪ್ಕೊಳ್ಳಲ್ಲ, ನಾವ್ ಹೋಗೋಣ, ಸೆಂಟ್ರಲ್ ದಲ್ಲಾಳಿ ಕೆಲಸ ಮಾಡೋಣ, ಅವ್ರನ್ನ ಒಪ್ಪಿಸ್ಬಿಡೋಣ ಅಂತ ಯಾವನಾದ್ರೂ ನಂಬಿಕೊಂಡು ಹೋದ್ರೆ, ನಾಳೆ ಮೀಟಿಂಗ್ ಮುಗಿಸ್ಕೊಂಡು ಅಲೆಮಾರಿಗಳಿಗೆ ನ್ಯಾಯ ಕೊಡಿಸ್ತೆ ಆಚೆ ಬಂದ್ರೆ, ನೀವ್ ಯಾವನ್ ಯಾವನೋ ಸರ್ಕಾರ ಜೊತೆನಲ್ಲಿ ಮತ್ತೆ ಅಲೆಮಾರಿಗಳ ಮಧ್ಯದಲ್ಲಿ ಬ್ರೋಕರ್ ಕೆಲಸ ಮಾಡಕ್ ಹೋಗಿರ್ತೀರಿ, ನಿಮ್ಮನ್ನು ಮಾತ್ರ ನಮ್ಮ ತಾಯಿ ಮೇಲೆ ನಾಳೆ ಬಿಡಲ್ಲ, ನಿಮ್ಮ ಜನ್ಮ ಜಾಲಾಡದೆ ಬಿಡೋದಿಲ್ಲ, ನಿಮ್ಮ ಯೋಗ್ಯತೆ ಏನಂತ ಈ ಸಮಾಜಕ್ಕೆ ಹಿಡ್ದೇ ಬಿಡೋದಿಲ್ಲ. ಇದು ವಾರ್ನಿಂಗ್ ಅನ್ಕೊಳ್ಳಿ. ಮತ್ತೆ ನಾನು ಒಂದೇ ಮಾತು ತುಂಬಾ ಸರಿ ಮಾತಾಡಿ ಆಯ್ತು, ಯಾಕಂದ್ರೆ ನನಗೆ ನೋವಾಗ್ತಾ ಇದೆ. ಫ್ರೀಡಂ ಪಾರ್ಕ್ ನಲ್ಲಿ ಬಂದು ಬಿಡ್ಬೇಕಂತೆ ಬೆಳಗ್ಗೆ ಎಲ್ಲ ಅಲೆಮಾರಿಗಳು ಫ್ರೀಡಂ ಪಾರ್ಕ್ ಬಂದ್ಬಿಡಿ, ಪ್ರತಿಭಟನೆ ಕೂತ್ ಬಿಡೋಣ, ನಾಳೆ ನಮಗೆ ನ್ಯಾಯ ಸಿಕ್ಕಿದ್ರೆ ಸರಿ, ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ಕಂಟಿನ್ಯೂ ಮಾಡ್ಬಿಡೋಣ. ಸರ್ಕಾರ ಮಾತುಕತೆ ಕರೆದಿದ್ದು, ನೀವು ಡೆಲ್ಲಿಗೆ ಹೋಗಿ ಆಟ ಆಡಿದ್ರಲ್ಲ ಅದಲ್ಲ ಇಲ್ಲಿ. ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ನಾವು ನಡ್ಕತೀವಿ ಎನ್ನುವಂತಹ ಮಾತನ್ನ ಮುಖ್ಯಮಂತ್ರಿ ಕೊಟ್ಟಿದ್ದು. ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಅಲೆಮಾರಿಗೆ ನ್ಯಾಯ ಕೊಡ್ಬೇಕು, ಎಂಪರಿಕಲ್ ಡಾಟಾ, ದತ್ತಾಂಶ, ಅದು ತುಂಬಾ ಮುಖ್ಯ ಆಗ್ತದೆ. ಆದ್ರೆ ಆಧಾರದಲ್ಲಿ ಕೊಡ್ಲಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ಉತ್ತರ ಕೊಡಕ್ಕಾಗಲ್ಲ. ಸರ್ಕಾರ ಮಾತುಕತೆ ಕರೆದಿರೋದು ನೀವು ಡೆಲ್ಲಿಗೆ ಹೋಗಿ ನಾಟಕ ಆಡಿದ್ರಿ ಅಂತ ಅಲ್ಲ. ಅಲೆಮಾರುಗಳ ಕೇಸು ಕೋರ್ಟ್ ಅಲ್ಲಿದೆ, ಬಗೆಹರಿಸದೆ ಹೋದ್ರೆ ಈ ಇಡೀ ಪ್ರಕರಣ ಸರಿ ಹೋಗೋದಿಲ್ಲ. ಆಮೇಲೆ ಹೊಲೆಯರು, ಮಾದಿಗರು, ಬೋವಿ, ಕೊರಬರು ಎಲ್ಲರೂ ಸೇರ್ಕೊಂಡು ಕಾಂಗ್ರೆಸ್ ಸಿಗ್ತಾರೆ. ಹಂಗಾಗಿ ಅಲೆಮಾರಿಗಳು ನ್ಯಾಯ ಕೊಡಂತ ಮಾತುಕತೆ ಕರೆದವ್ರೆ. ಅವ್ರ ಕೇಸ್ ಹಾಕಿರೋರ್ಗೆ ಈ ನ್ಯಾಯವನ್ನ ಹೆಂಗೆ ಪಡ್ಕೋಬೇಕು ಅಂತ ಅವ್ರು ಗೊತ್ತಿದ್ದಾರೆ. ಅತ್ಯದ್ಭುತವಾದಂತಹ ಡ್ರಾಫ್ಟ್ ಅನ್ನ ಅಲೆಮಾರಿಗಳು ಮಾಡಿರುವಂತದ್ದು. ಅವರು ಏನೋ ನಮ್ಗೆ ನ್ಯಾಯ ಬೇಕು ಅಂತ ಕೇಳ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಏನ್ ತಪ್ಪು ಅಂತ ಎತ್ತು ತೋರಿಸೋದು ಮಾಡಿದ್ರೆ ತುಂಬಾ ಬುದ್ಧಿವಂತರಿದ್ದಾರೆ, ಅವರೇ ಹೋಗಿ ಮಾತಾಡ್ಕೊಳ್ಳಿ. ಅವ್ರು ಅವರು ಏನು ಒಪ್ಕೋತಾರೋ, ಅವ್ರು ಒಂದ್ ಪರ್ಸೆಂಟ್ ಒಪ್ಕೋತಾರೋ, ಪ್ಯಾಕೇಜ್ ಒಪ್ಕೋತಾರೋ, ಮತ್ತೊಂದು ಮಗದೊಂದು ತಪ್ಪಾದ್ರೆ ಅದನ್ನ ಅವರೇ ಒಪ್ಕೊಳ್ಳಿ, ಸರಿ ಆದ್ರೂ ಅದು ಅವರೇ ಒಪ್ಕೊಳ್ಳಿ. ನಿಮ್ಮ ಸೆಂಟ್ರಲ್ ಹೋಗಿ ದಲ್ಲಾಳಿತನ ಮಾಡುವಂತ ಅಗತ್ಯ ಯಾರೂ ಇಲ್ಲ. ಯಾವ ಪ್ರಗತಿಪರನು ಅಲೆಮಾರಿಗಳ ಪರವಾಗಿ ಮೀಟಿಂಗ್ ಹೋಗೋ ಅಗತ್ಯ ಇಲ್ಲ. ಯಾವ ಅಲೆಮಾರಿಗಳನ್ನು ಬೋವಿ ಕೊರ್ಮ ಕೊರ್ಚಾಗಳು ಕೂಡ ಅಲೆಮಾರಿಗಳ ಪರವಾಗಿ ಅಲ್ಲಿ ಹೋಗಿ ಕೂತ್ಕೋಬೇಕಾಗಿಲ್ಲ. ನಾವು ಹೋಗಿ ಸರ್ಕಾರ ಜೊತೆ ಮಾತಾಡಿಸಿ ನ್ಯಾಯ ಕೊಡಿಸ್ತೀವಿ ಅನ್ನೋ ನಾಟಕಗಳು ಬೇಕಾಗಿಲ್ಲ. ದಯವಿಟ್ಟು ಅಲೆಮಾರಿಗಳನ್ನ ಅವ್ರ ಪಾರ್ಗೆ ಅವ್ರು ಬಿಡಿ. ಅಲ್ಲಿ ಏನೋ ಮುಖ್ಯಮಂತ್ರಿ ಇರ್ತಾರೆ, ಆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇರ್ತಾರೆ, ಹಾಗೆ ನಮ್ಮ ಕೆ ಎಚ್ ಮುನಿಯಪ್ಪ ಸಚಿವರು ಇರ್ತಾರೆ, ಆರ್ ಬಿ ತಿಮ್ಮಾಪುರ್ ಇರ್ತಾರೆ, ಸಚಿವರು ಇರ್ತಾರೆ, ಅಲೆಮಾರಿಗಳು ಇರ್ತಾರೆ. ಆ ಸಂಬಂಧಪಟ್ಟ ಆಯೋಗದವ್ರು ಯಾರು ಇರ್ಬೇಕು ಅಂದ್ರೆ ಇರ್ತಾರೆ, ಸೆಕ್ರೆಟರಿಗಳು ಇರ್ತಾರೆ, ಮಾತಾಡ್ಕೋತಾರೆ, ಅವ್ರ ನ್ಯಾಯನ ಅವ್ರು ಪಡ್ಕೋತಾರೆ. ನಾಳೆ ಏನಾದ್ರೂ ನೀವು ಹೋಗಿ ಬ್ರೋಕರ್ಗಿರಿ ಮಾಡಿ ಅಲೆಮಾರಿಗಳಿಗೆ ಅನ್ಯಾಯ ಮಾಡಿ ಆ ಅಲೆಮಾರಿಗಳಿಗೂ ಕೂಡ ಏನೋ ಒಳ ಮೀಸಲಾತಿ ನ್ಯಾಯ ಸಿಗದೆ ಇರೋ ರೀತಿಯಲ್ಲಿ ನೀವು ಬ್ರೋಕರ್ ಕೆಲಸ ಮಾಡ್ಕೊಂಡು ಬಂದ್ರಿ ಅಂದ್ರೆ ನೀವು ಕೆಟ್ಟ ಮೂರ್ ದಿವಸ. ಮತ್ತೆ ನಾವ್ ಇದುವರೆಗೂ ಏನ್ ಮಾಡಿದೀವಿ ಅದ್ರ ಮುಂದಿನ ಹೆಜ್ಜೆಗಳನ್ನ, ಅದ್ರ ಪರಿಣಾಮವನ್ನ ನೀವೆಲ್ಲರೂ ನೋಡ್ಬೇಕಾಗ್ತದೆ. ನೀವು ಯಾವನೂ ಕೂಡ ಅಲ್ಲಿಗೆ ಹೋಗೋ ಅಗತ್ಯ ಇಲ್ಲ. ಅಲೆಮಾರಿಗಳೇ, ನಿಮ್ಮ ನ್ಯಾಯವನ್ನ ನೀವು ಪಡ್ಕೊಳ್ಳಿ, ನಿಮ್ಮ ನಾಯಕತ್ವವನ್ನು ನೀವು ವಹಿಸಿ, ನಿಮ್ಮ ತೀರ್ಮಾನವನ್ನ ನೀವು ಮಾಡಿ, ಸರ್ಕಾರ ಜೊತೆಲಿ ನಿಮ್ಮ ನಾಯಕತ್ವದಲ್ಲೇ ಮಾತುಕತೆ ನಡೀಲಿ. ಯಾವ ಮಧ್ಯವರ್ತಿಗಳ ಅಗತ್ಯವೂ ಇಲ್ಲ, ಯಾವ ಪ್ರಗತಿಪರರ ಅಗತ್ಯವೂ ಇಲ್ಲ. ನೀವು ಫ್ರೀಡಂ ಪಾರ್ಕ್ ಹೋಗಿ ಕೂತ್ಕೊಂಡು ಅಲ್ಲಿ ಏನಾದ್ರೂ ನ್ಯಾಯ ಸಿಗದೆ ಹೋದ್ರೆ ಮುಂದೆ ಸರ್ಕಾರದ ವಿರುದ್ಧ ಎದ್ದೊಳ್ಬೇಕಾದಂತಹ ಹೋರಾಟದ ಧ್ವನಿ ಇದೆಯಲ್ಲ, ಅದನ್ನ ಫ್ರೀಡಂ ಪಾರ್ಕ್ ಹೋಗಿ ಈ ದಲ್ಲಾಳಿಗಳ ಕೈಲಿ ಸಿಗಾಕೊಂಡು ದಮನ ಮಾಡ್ಕೊಳ್ಳೋದು ಬೇಡ. ನಾನು ಹೇಳೋದು ಸರಿ ಅನ್ಸಿದ್ರೆ ಒಪ್ಕೊಳ್ಳಿ, ತಪ್ಪು ಅನ್ಸಿದ್ರೆ ಇವ್ನು ಯಾವನ ಮಾತಾಡಿದ್ರೆ ಹುಚ್ಚ ಅಂತ ಬಿಟ್ಬಿಡಿ. ಆಗ್ಬೋದಾ? ತಮ್ಮೆಲ್ಲರೂ ಶುಭವಾಗ್ಲಿ. ನಮಸ್ಕಾರ. ಜೈ ಭೀಮ್.